ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ, ಹೇಳಿ.
ಸರ್, ಇದು ಬೈಕ್ ಕಳ್ಸ್ಕೊಡೋದು Bajaj Freedom?
ಹಾ, ಫ್ರೀಡಮ್ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಅಣ್ಣ?
ಗಾಡಿ ಮಾಡಲ್ ಎಷ್ಟು?
ಅಣ್ಣ, ಮಾಡಲ್ಲು ಈ ವರ್ಷದ್ದೇ.
ಹೊಸ ಗಾಡಿನಾ?
ಅಣ್ಣ, ಅಲ್ಲೇ ಇದು RC card ಕಳಿಸಿದೀನಿ ನೋಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಅಣ್ಣ, ಡಾಕ್ಯುಮೆಂಟ್ಸ್ ಎಲ್ಲ ಹೊಸದು ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಅವರ್ಸ್ ಒಂದು 19,000 ಹೊಡಿದೆ, 19, 20.
2024 ಮಾಡಲು.
20.
ನಾಲ್ಕು.
ಹಾಂ, ನಾಲ್ಕು.
ಹ್ಞೂ. ಲೊಕೇಶನ್ ಗಾಡಿ ಇರೋದು?
ಚಾಮರಾಜನಗರ.
ಚಾಮರಾಜನಗರ ಅಲ್ಲಿ ಲೋಕಲ?
ಹಾಂ, ಅಲ್ಲೇ ಚಾಮರಾಜನಗರದಲ್ಲೇ.
ನಗರದಲ್ಲಿ ಐತೆ.
ಹ್ಮ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗೈತೆ ಅಣ್ಣ. ಗಾಡಿ ಮಾತ್ರ ಸೂಪರ್ ಗಾಡಿ. ಅದು ನಾವು ಕೊಡ್ತಾ ಇರ್ಲಿಲ್ಲ. ನಾನು ಸರ್ವಿಸ್, ಅಡಿಕೆ ಮಿಷಿನ್ ಸರ್ವಿಸ್ ಮಾಡಕ್ ಹೋಗೋದು. ಕಾರ್ ಮಾಡ್ಬೇಕು ಅಂತ ಗಾಡಿಲಿ ಆಗಲ್ಲ ಸ್ವಲ್ಪ.
ಹಾಂ ಹಾಂ ಹಾಂ
ಅದರಿಂದ ಕೊಟ್ಬಿಡ್ತಾ ಇರೋದು. ಅದು ಕೊಟ್ಬಿಟ್ಟು ಕಾರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಅಣ್ಣ, ಅದು ನೀವು ಗಾಡಿ ಬಡಿತೀನಿ ಅಂದ್ರೆ ನಿಮ್ಗೆ 100 ಕೊಡುತ್ತೆ. ಮೀಡಿಯಮ್ ಆಗಿ ಓಡಿಸ್ತೀನಿ ಅಂದ್ರೆ ಒಂದ್ 110 ಕೊಡುತ್ತೆ ಪಕ್ಕ.
CNGನಾ?
CNG.
ಎಷ್ಟು ಕೆಜಿ ಹಿಡಿಯುತ್ತೆ ಅದು CNG?
2 KG ಹಿಡಿಯುತ್ತೆ.
2 KG. KG ಎಷ್ಟೈತೆ ರೇಟು CNG?
CNG KG ನಿಮ್ಗೆ ಒಂದು 80, 85.
85. ಚಾಮರಾಜನಗರ ಲೊಕೇಶನ್?
ಹ್ಮ್, ಚಾಮರಾಜನಗರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಗಾಡಿ ನಾನು ತಕೊಂಡಾಗ 1.50 ಇತ್ತು. ನಾನು ಎಕ್ಸ್ಟ್ರಾ ಫಿಟ್ಟಿಂಗು ಅಲ್ಲಿ ಏನೇನೈತೆ ಎಲ್ಲ ಪಕ್ಕ ಅದೇ. ಎಕ್ಸ್ಟ್ರಾ ಫಿಟ್ಟಿಂಗು, ಆಮೇಲೆ PPF ಎಲ್ಲಾನು ಮಾಡಿಸಿದೀನಿ. ಎಲ್ಲಾನು ಮಾಡಿಸಿ ನನಗೆ 10,000 ಖರ್ಚಾಯ್ತು. ನಾನು 1.30 ಹೇಳ್ತಾ ಇದ್ದೀನಿ.
1.30 ಹೇಳ್ತಾ ಇದ್ದೀರಾ. ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು?
ಫೈನಲ್ ಒಂದ್ 5,000 ಬಿಟ್ಕೊಡ್ತೀನಿ ಅಣ್ಣ.
ಒಂದು 5,000 ಬಿಡ್ತೀರಾ?
ನಿಮ್ ಕಡೆ, ನಿಮ್ ಚಾನಲ್ ಕಡೆಯಿಂದ.
1.30 ಹೇಳ್ತಾರೆ, ಒಂದು 5,000 ಹೆಚ್ಚು ಕಮ್ಮಿ.
ಹ್ಮ್, ಆಯ್ತು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಅಣ್ಣ.
Thank you.